ಸಿಂಕ್ನಲ್ಲಿ ಹಳೆ ಮಾತ್ರೆಗಳನ್ನು ಹಾಕಿ ನೋಡಿ, ಇದರಿಂದ ಆಗುವಂತಹ ರಿಸಲ್ಟನ್ನು ನೋಡಿದರೆ ಖಂಡಿತವಾಗಿಯೂ ನಿಮಗೇನೆ ಖುಷಿಯಾಗುತ್ತೆ. ಗೈಸ್, ಇದೇ ರೀತಿಯ ಕೆಲವೊಂದು ಯೂಸ್ಫುಲ್ ಟಿಪ್ಸ್ಗಳು ನಿಮಗಾಗಿ ಈ ವಿಡಿಯೋದಲ್ಲಿ ಇದೆ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪಿನ್ನುಗಳನ್ನು ಎಲ್ಲಂದರಲ್ಲಿ ಬಿಸಾಕೊಂಡು ಅದರಲ್ಲಿರುವಂತಹ ಶೈನಿಂಗ್ಗಳೆಲ್ಲ ಹಾಳು ಮಾಡಿಕೊಂಡು ಒಂದು ರೀತಿ ತುಕ್ಕು ಹಿಡಿಯೋಕ್ಕೆ ಶುರುವಾಗ್ಬಿಡುತ್ತೆ. ಈ ರೀತಿ ಆಗಬಾರ್ದು ಅಂತ ಹೇಳಿದರೆ ಒಂದು ಬಾಕ್ಸಲ್ಲಿ ನೀವು ಹಾಕಿಟ್ಕೊಂಡು ಅದಕ್ಕೆ ಮನ್ ನೀವು ಬಳಸುವಂತಹ ಟಾಲ್ಕಮ್ ಪೌಡರನ್ನು ಸ್ವಲ್ಪ ಸೇರಿಸ್ಕೊಳ್ಳಿ. ಮೇಲಿಂದ ಕೆಳಗೆ ಸ್ವಲ್ಪ ಶೇಕ್ ಮಾಡಿ ನೀವು ಕ್ಯಾಪನ್ನು ಕ್ಲೋಸ್ ಮಾಡಿ ಇಟ್ಕೊಳ್ಳೋದ್ರಿಂದ ಪಿನ್ನುಗಳಲ್ಲಿರುವಂತಹ ಶೈನಿಂಗ್ ಕೂಡ ಹಾಗೇನೇ ಇರುತ್ತೆ. ಬೇಕಿದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಮನೆಯಲ್ಲಿ ಈ ರೀತಿ ಚೇಂಜ್ಗಳು ಅಥವಾ ಕಾಯಿನ್ಗಳೇನಾರಿತ್ತು ಅಂತ ಹೇಳಿದರೆ ನಾವು ಬಾಕ್ಸಲ್ಲಿ ಹಾಕಿಟ್ಕೊಳ್ತೀವಿ ಅಲ್ವಾ. ಬಾಕ್ಸಲ್ಲಿ ಹಾಕಿಟ್ಕೊಂಡಾಗ ಎಲ್ಲಂದ್ರಲ್ಲಿ ಬಿಸಾಕೊಂಡ್ರೆ ಅವೆಲ್ಲ ಹಾಳಾಗಬಹುದು. ಈ ರೀತಿ ಇರುವಾಗ ನೀವು ಮನೆಯಲ್ಲಿನೇ ಒಂದು ಹುಂಡಿಯನ್ನು ರೆಡಿ ಮಾಡ್ಕೊಳ್ಬಹುದು. ಹೇಗೆ ನಮ್ಮ ಕಾಯಿನ್ ಅಥವಾ ದುಡ್ಡನ್ನು ಅಲ್ಲಂದ್ರಲ್ಲಿ ಬಿಸಾಕೊಳ್ದೇ ನಾವು ಸೇಫ್ಟಿಯಾಗಿ ಇಟ್ಕೋಬೇಕು ಅಂತ ಹೇಳಿದರೆ ನೋಡಿ, ಇದಕ್ಕಾಗಿ ನಾನು ಒಂದು ಜ್ಯೂಸ್ ಬಾಟಲನ್ನು ತೆಗೆದುಕೊಂಡಿದ್ದೀನಿ. ಇದಕ್ಕಿಂತ ದೊಡ್ಡದಿತ್ತು ಅಂತ ಹೇಳಿದರು ಓಕೆ, ನಿಮ್ಮ ಹತ್ರ ಯಾವುದು ಅವೈಲೇಬಲ್ ಇದೆ ಆ ಒಂದು ಬಾಟಲನ್ನು ತೆಗೆದುಕೊಂಡು ರ್ಯಾಪರ್ ನಿಮಗೆ ಬೇಕಿದ್ರೆ ಹಾಗೆ ಇಟ್ಕೊಳ್ಳಿ, ಬೇಡ ಅಂತ ಹೇಳಿದರೆ ರಿಮೂವ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಏನು ಮಾಡಿ ಅಂತ ಹೇಳಿದರೆ ಮೇಲಿನ ಭಾಗ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಅಲ್ಲಿ ನೀವು ಒಂದು ಚಿಕ್ಕದಾಗಿ ಒಂದು ರೀತಿ ಕಟ್ ಮಾಡ್ಕೋಬೇಕು. ಅಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಸ್ವಲ್ಪ ನೀವು ಕಟ್ ಮಾಡಿಕೊಂಡ್ರೆ ಸಾಕು. ನೆಕ್ಸ್ಟ್ ಅದನ್ನು ನೀವು ಹೇಗೆ ಬಳಸ್ಕೊಳ್ಬೇಕು ಅಂತ ಹೇಳಿ ನಾನು ಹೇಳ್ತಾ ಹೋಗ್ತೀನಿ ನೋಡಿ. ಚಾಕುವನ್ನು ಬಿಸಿಯಾದರೂ ಮಾಡಿ ಕಟ್ ಮಾಡ್ಕೊಳ್ಳಿ, ಇಲ್ಲ ಹಾಗೆ ಮಾಡಿದರೂ ಓಕೆ. ಇವಾಗ ನೋಡಿ ಇದು ಕಟ್ಟಾಗಿದೆ. ಮೇಲಿನ ಭಾಗದಲ್ಲಿ ಸ್ವಲ್ಪ ನೀವು ಜಸ್ಟ್ ಒಂದು ರೀತಿ ಹೋಲ್ ಇರುತ್ತೆ, ಅಂದರೆ ಒಂದು ರೀತಿ ಮಾರ್ಕ್ ಮಾಡ್ಕೊಳ್ಳೋ ರೀತಿ ಮಾಡಿಕೊಂಡ್ರೆ ಸಾಕು. ಸ್ವಲ್ಪ ಕಟ್ ಮಾಡಿಕೊಂಡು ನೆಕ್ಸ್ಟ್ ನೀವು ಮನೆಯಲ್ಲಿರುವಂತಹ ಟೆನ್ ರುಪೀಸ್ ಕಾಯಿನ್ ಇರಬಹುದು, one rupee, two rupees, five rupees, ಎಷ್ಟು ರೂಪಾಯಿದು ನಿಮ್ಮ ಹತ್ರ ಕಾಯಿನ್ ಇದೆ ಆ ಕಾಯಿನನ್ನು ನೀವು ಆ ಬಾಕ್ಸ್ ಒಳಗೆ ಅಂತ ಹೇಳಿದರೆ ಆ ಬಾಟಲ್ ಒಳಗಡೆ ನೀವು ಹಾಕಿಟ್ಕೊಳ್ಬಹುದು. ನೆಕ್ಸ್ಟ್ ನೀವು ನೋಟುಗಳನ್ನು ಸಹ ಅದರೊಳಗಡೆ ಹಾಕಿಟ್ಕೊಳ್ಬಹುದು. ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ನೀವು ಹುಂಡಿಯನ್ನು ಅಥವಾ ಗೋಲ್ಕ ಅಂತಲೂ ಕೂಡ ಕರಿತೀವಿ, ದುಡ್ಡನ್ನು ಕೊಟ್ಟು ಪರ್ಚೇಸ್ ಮಾಡ್ಕೊಂಬರೋದ್ರ ಬದಲು ನೀವು ಈ ರೀತಿಯಾಗಿ ಮನೆಯಲ್ಲೇ ವೇಸ್ಟ್ ಅಂತೇಳಿ ಬಿಸಾಕುವ ಬಾಟಲಿಂದ ಮಾಡ್ಕೊಳ್ಬಹುದು. ನೋಡಿ, ನಾನು ಅದರೊಳಗಡೆ ಕಾಯಿನ್ ಅಥವಾ ನೋಟನ್ನು ಹಾಕಿ ತೋರಿಸ್ತಾ ಇದ್ದೀನಿ. ಎರಡೂ ಸಹ ಕ್ಯಾಪನ್ನು ಓಪನ್ ಮಾಡಿದರೂ ಸಹ ಬೀಳ್ತಾ ಇಲ್ಲ. ಸೊ ಬೇಕಿದ್ರೆ ಒಂದ್ಸಲ ನೀವು ಇದನ್ನು ಟ್ರೈ ಮಾಡಿ, ಸೊ ನಿಮಗೇನೆ ಇದು ಯೂಸ್ ಆಗುತ್ತೆ. ನೆಕ್ಸ್ಟ್ ನೋಡಿ, ನಾನು ಎಲ್ಲ ಒಂದು ಕಾಯಿನ್ಗಳನ್ನು ಅದರೊಳಗಡೆ ಹಾಕ್ಕೊಂಡು ನಿಮಗೆ ಸುತ್ತ ತೋರಿಸ್ತಾ ಇದ್ದೀನಿ. ಎಲ್ಲಿ ನಾವು ಬಾಟಲನ್ನು ಕುಯ್ದಿದ್ದೀವಿ ಅಥವಾ ಎಲ್ಲಿ ಮಾರ್ಕ್ ಮಾಡಿಕೊಂಡು ನಾವು ದುಡ್ಡನ್ನು ಹಾಕಿದ್ದೀವಿ ಅಂತೇಳಿ ಅಷ್ಟು ಈಸಿಯಾಗಿ ಗೊತ್ತಾಗಲ್ಲ. ಜಸ್ಟ್ ಪ್ರೆಸ್ ಮಾಡಿ ನೋಡಿದರೆ ನಿಮಗೆ ಗೊತ್ತಾಗ್ತಿದೆ ನೋಡಿ. ಒಂದ್ಸಲ ಟ್ರೈ ಮಾಡಿ ನೋಡಿ. ನಾವು ಬಾರ್ಡರ್ ಸ್ಯಾರಿಗಳನ್ನು ಉಟ್ಕೊಂಡ್ರೆ ಎಷ್ಟು ನಾವು ಉದ್ದ ಉಟ್ಕೊಂಡ್ರೂ ಸಹ ಕೆಳಗಡೆ ಏನಾಗ್ಬಿಡುತ್ತೆ, ಬಾರ್ಡರ್ ಏನಿದೆ ಅದು ಮಡ್ಚ್ಕೊಂಡ್ಬಿಡುತ್ತೆ. ಮಡ್ಚ್ಕೊಂಡ್ರೆ ನಾವು ಒಳಗಡೆ ಹಾಕಿರುವಂಥ ಇನ್ಸ್ಕರ್ಟ್ಗಳೆಲ್ಲ ಕಾಣೋಕ್ಕೆ ಶುರುವಾಗ್ಬಿಡುತ್ತೆ. ಸೊ ಈ ರೀತಿ ಆಗಬಾರ್ದು ಅಂತ ಹೇಳಿದರೆ ನೀವು ಮನೆಯಲ್ಲಿರುವಂತಹ ಒಂದು ಗಮ್ ಟೇಪ್ ಅಥವಾ ಯಾವುದು ಅಂತ ಹೇಳಿದರೆ ಡಬಲ್ ಸೈಡ್ ಗಮ್ ಟೇಪ್ ಇರುತ್ತೆ ನೋಡಿ. ಆ ಡಬಲ್ ಸೈಡ್ ಗಮ್ ಟೇಪನ್ನು ತೆಗೆದುಕೊಂಡು ಸ್ಯಾರಿ ಮತ್ತು ಪೆಟಿಕೋಟ್ಗೆ ನೀವು ಎರಡಕ್ಕೂ ಜಾಯಿಂಟ್ ಮಾಡಿ ಅಂಟಿಸ್ಕೋಬೇಕು. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಆ ರೀತಿಯಾಗಿ ಎಷ್ಟು ಲೆಂತ್ ಬೇಕೋ ಅಷ್ಟು ನೋಡಿ ತಗೊಳ್ಳಿ. ಸುತ್ತನೂ ಬೇಕು, ಒಂದೊಂದು ಅಷ್ಟಷ್ಟು ದೂರಕ್ಕೆ ನೀವು ಮಾಡ್ಕೊಳ್ತೀನಿ ಅಂತ ಹೇಳಿದರು ಓಕೆ, ಇಲ್ಲ ಒಂದೇ ಸೈಡಿಗೆ ಲೆಂತಾಗಿ ತೊಗೊಂಡು ಹಾಕ್ಕೊಳ್ತೀನಿ ಅಂದರೂ ಓಕೆ. ಜಸ್ಟ್ ನೀವು ಈ ರೀತಿ ಗಮ್ ಟೇಪ್ಗೆ ಅಂಟಿಸಿ, ನೀವು ಡಬಲ್ ಸೈಡ್ ಗಮ್ ಟೇಪ್ಗೆ ಅಂಟಿಸಿ ನೀವು ಸ್ಯಾರಿಯನ್ನು ಉಡೋದ್ರಿಂದ ಸೊ ಅದೇನಾಗುತ್ತೆ, ನೀವು ಎಷ್ಟೇ ನಡೆದ್ರೂ ಸಹ ಸ್ಯಾರಿ ಬಾರ್ಡರ್ ಏನಿದೆ ಅದು ಫೋಲ್ಡ್ ಆಗಲ್ಲ. ಸೊ ಬೇಕಿದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ನೆಕ್ಸ್ಟು ಬ್ಲೌಸ್ ಹತ್ರನೂ ಅಷ್ಟೇ ಏನಾಗ್ಬಿಡುತ್ತೆ, ಈ ಬ್ಲೌಸ್ ಹತ್ರನೂ ಸೆರ್ಗು ನಾವು ಮಾಡ್ಕೊಂಡಿರುವಂತಹದ್ದು ಜಾರಿ ಜಾರಿ ಹೋಗ್ತಾ ಇರುತ್ತೆ ಅಲ್ವಾ. ಸೊ ಈ ರೀತಿ ಜಾರಬಾರ್ದು ಅಂತ ಹೇಳಿದರು ಸೊ ಬ್ಲೌಸಲ್ಲೂ ಅಷ್ಟೇ ನೀವು ಬ್ಲೌಸ್ ಮತ್ತು ಸ್ಯಾರಿಗೆ ಸೇರಿಸಿ ನೀವು ಈ ರೀತಿ ಒಂದು ಗಮ್ ಟೇಪನ್ನು ಹಾಕೋದ್ರಿಂದನೂ ಸಹ ಬ್ಲೌಸಿಂದನೂ ಸಹ ಆ ಸ್ಯಾರಿ ಜಾರಿ ಹೋಗಲ್ಲ. ಬೇಕಿದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ಟಿಪ್ಸ್ ಖಂಡಿತವಾಗಿಯೂ ನಿಮಗೆ ಇಷ್ಟ ಆಗುತ್ತೆ. ಟಿಪ್ಪನ್ನು ಟ್ರೈ ಮಾಡಿದ ಮೇಲೆ ಬಂದು ಕಮೆಂಟ್ ಮಾಡೋದಂತೂ ಮರೆಯೋದು ಬೇಡ. ನಾನಿಲ್ಲಿ ಒಂದು ಮೂರು ಎಸ್ಲಷ್ಟು ಬೆಳ್ಳುಳ್ಳಿಯನ್ನು ತೆಗೆದುಕೊಂಡಿದ್ದೀನಿ. ಬೆಳ್ಳುಳ್ಳಿ ಜೊತೆಗೆ ಒಂದು ಪಿನ್ನುವನ್ನು ಸಹ ತೆಗೆದುಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದರೆ ನಮ್ಮ ಕೈ ಬೆರಳುಗಳಿಗೆ ನೋವು ಮಾಡ್ಕೊಳ್ದೇನೆ, ನಮ್ಮ ಉಗುರುಗಳಿಗೂ ಸಹ ನೋವಾಗ್ದೇ, ನಾವು ಹಾಕಿರುವಂತಹ ನೇಲ್ ಪಾಲಿಷ್ ಕೂಡ ಹಾಳಾಗಬಾರ್ದು ಅಂತ ಹೇಳಿದರೆ ಸೊ ನೀವು ಈ ರೀತಿಯಾಗಿ ಪಿನ್ನುವಿನ ಸಹಾಯದಿಂದ ಬೆಳ್ಳುಳ್ಳಿ ಸಿಪ್ಪೆಯನ್ನು ರಿಮೂವ್ ಮಾಡ್ಕೊಳ್ಬಹುದು. ತುಂಬಾ ಈಸಿಯಾಗಿ ಮಾಡ್ಕೊಳ್ಬಹುದು, ಯಾವುದೇ ರೀತಿಯ ಒಂದು ಶ್ರಮ ಇಲ್ಲದೇ ತುಂಬ ಆರಾಮಾಗಿ ನಾವು ಬೆಳ್ಳುಳ್ಳಿ ಸಿಪ್ಪೆಯನ್ನು ತೆಗೆಯೋಕೆ ಈ ಒಂದು ಪಿನ್ನುವನ್ನು ಬಳಸ್ಕೊಳ್ಬಹುದು. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ನಿಮಗೇನೆ ಅದು ಎಷ್ಟು ರೀತಿಯಲ್ಲಿ ಈಸಿಯಾಗಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ನಿಮಗೇನೆ ಗೊತ್ತಾಗ್ತಾ ಇದೆ. ನೆಕ್ಸ್ಟ್ ನಾನು ಸಿಪ್ಪೆಯನ್ನು ಎಲ್ಲ ತೆಗೆದ ಮೇಲೆ ಈ ಒಂದು ಪಿನ್ನುವಿಗೆನೆ ಸಿಪ್ಪೆಯನ್ನು ಬಿಡಿಸಿರುವಂತಹ ಬೆಳ್ಳುಳ್ಳಿಗಳನ್ನು ಪಿನ್ನುವಿಗೆ ನಾವು ಹಾಕೊಂಡ್ಬಿಡೋಣ. ಸೊ ನೀಟಾಗಿ ಸಿಪ್ಪೆಯನ್ನು ತೆಗೆದಿರಬೇಕು. ಸಿಪ್ಪೆಯನ್ನು ತೆಗೆದ ಮೇಲೆ ನೀವು ಈ ರೀತಿ ಬೆಳ್ಳುಳ್ಳಿಯನ್ನು ಅದಕ್ಕೆ ಚುಚ್ಕೊಂಡು ನೀವು ಅಡುಗೆ ಮನೆಯ ಸ್ಲ್ಯಾಬ್ ಮೇಲೆ ಅಥವಾ ಕಿಟಿಕೆ ಇರಬಹುದು ಅಥವಾ ಟೈಲ್ಸ್ ಅಥವಾ ಗೋಡೆ ಮೇಲೆ ನೀವು ಇದನ್ನು ಹ್ಯಾಂಗ್ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದರೆ ಹುಕ್ಕೇನಾರು ಇತ್ತು ಅಂತ ಹೇಳಿದರೆ ಹುಕ್ಕಿಗೆ ನೀವು ಹ್ಯಾಂಗ್ ಮಾಡಿ, ಅಕಸ್ಮಾತ್ ಹುಕ್ಕಿಲ್ಲ ಅಂತ ಹೇಳಿದರೆ ಡಬಲ್ ಸೈಡ್ ಗಮ್ ಟೇಪ್ ಇತ್ತು ಅಂತ ಹೇಳಿದರೆ ಆ ಒಂದು ಟೇಪನ್ನು ಗೋಡೆ ಮೇಲೆ ಅಂಟಿಸಿ ನೀವು ಈ ಒಂದು ಪಿನ್ನು, ಬೆಳ್ಳುಳ್ಳಿಯ ಪಿನ್ನು ಏನು ಮಾಡ್ಕೊಂಡಿದ್ರೆ ಅದನ್ನು ನೀವು ಅಲ್ಲೇ ಅಂಟಿಸ್ಬಿಡಿ. ಯಾಕೆ ಅಂತ ಹೇಳಿದರೆ ಅಡುಗೆ ಮನೆಯಲ್ಲಿ ಜಿರಳೆ ಮತ್ತು ಹಲ್ಲಿಗಳ ಕಾಟ ಅನ್ನೋದು ಹೆಚ್ಚಾಗಿರುತ್ತೆ. ಸೊ ನಾವು ಅಡುಗೆ ಎಲ್ಲ ಮಾಡಿ ಇಟ್ಟಿರೋದ್ರಿಂದ ಜಿರಳೆಗಳು ಪಾತ್ರೆ ಮೇಲೆಲ್ಲ ಓಡಾಡಬಹುದು. ಹಾಗಾಗಿ ನೀವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಈ ಒಂದು ಬೆಳ್ಳುಳ್ಳಿಯ ಸ್ಮೆಲ್ಗೆ ಜಿರಳೆ ಮತ್ತು ಹಲ್ಲಿಗಳು ಓಡಾಟವನ್ನು ಕಡಿಮೆ ಮಾಡ್ಕೊಳ್ತವೆ. ನೆಕ್ಸ್ಟ್ ಇಲ್ಲಿ ನಾನು ಎಕ್ಸ್ಪೈರಿ ಆಗಿರುವಂತಹ ಒಂದು ನಾಲ್ಕು ಟ್ಯಾಬ್ಲೆಟನ್ನು ತೆಗೆದುಕೊಂಡಿದ್ದೀನಿ. ಅದನ್ನು ಕುಟ್ಟಿ ನಾನು ಪುಡಿಯನ್ನು ಮಾಡ್ಕೊಂಡಿದ್ದೀನಿ. ಎಕ್ಸ್ಪೈರಿ ಆಗಿರುವಂತಹ ಟ್ಯಾಬ್ಲೆಟ್ಗಳನ್ನು ಬಿಸಾಕೋ ಬದಲು ಈ ರೀತಿ ಗಿಡಗಳಿಗೆ ನೀವು ಹಾಕೋದ್ರಿಂದ ಗಿಡಗಳಿಗೆ ಬೇಕಾಗಿರುವಂತಹ ಅಗತ್ಯ ಪೋಷಕಾಂಶಗಳು ಈ ಒಂದು ಟ್ಯಾಬ್ಲೆಟಲ್ಲಿ ಸಿಗೋದ್ರಿಂದ ನೀವು ಕುಟ್ಟಿ ಪುಡಿಯಾದರೂ ಮಾಡಿ ಹಾಕ್ಕೊಳ್ಬಹುದು. ಇಲ್ಲ ಅಂತ ಹೇಳಿದರೆ ಡೈರೆಕ್ಟಾಗಿ ಒಂದೊಂದು ಟ್ಯಾಬ್ಲೆಟನ್ನು ಸಹ ನೀವು ಒಂದೊಂದು ಗಿಡಗಳ ಬಡ್ಡೆ ನೀವು ಹಾಕಬಹುದು. ಸೊ ಈ ರೀತಿ ಮಾಡೋದ್ರಿಂದ ನಿಮ್ಮ ಗಿಡಗಳು ಸಹ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಜೊತೆಗೆ ನಾವು ವೇಸ್ಟು ಅಥವಾ ಎಕ್ಸ್ಪೈರಿ ಆಗಿದೆ ಅಂತ ಹೇಳಿ ಬಿಸಾಕುವಂತಹ ಟ್ಯಾಬ್ಲೆಟನ್ನು ಸಹ ನಾವು ಬಳಸ್ಕೊಂಡಾಗ ಆಗುತ್ತೆ. ಸೊ ಬೇಕಿದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ.
ಇವತ್ತಿನ ತಮ್ನೈಲನ್ನು ನೋಡಿದ್ರೇ ಗೊತ್ತಾಗಿದೆ ಇವತ್ತಿನ ವಿಶೇಷವಾದ ವಿಡಿಯೋದಲ್ಲಿ ನಾವು ಟ್ಯಾಬ್ಲೆಟನ್ನು ಸಿಂಕಿಗೆ ಹಾಕೋದ್ರಿಂದ ಏನಾಗುತ್ತೆ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೀವಿ. ಸೊ ಫಸ್ಟ್ ಏನು ಮಾಡಬೇಕು ಅಂತ ಹೇಳಿದರೆ, ಒಂದು ಎಕ್ಸ್ಪೈರಿ ಆಗಿರುವಂಥ ಒಂದು ನಾಲ್ಕು ಟ್ಯಾಬ್ಲೆಟನ್ನು ಇಲ್ಲೂ ಸಹ ತೆಗೆದುಕೊಂಡಿದ್ದೆ. ಅದನ್ನು ನಾನು ಕುಟ್ಟಿ ಪುಡಿ ಮಾಡಿ ನೆಕ್ಸ್ಟ್ ಅದನ್ನು ಏನು ಮಾಡಬೇಕು ಅಂತ ಹೇಳಿದರೆ, ಆ ಪುಡಿಯನ್ನು ನೀವು ಸಿಂಕ್ಗಳಿಗೆ ನೀವು ಉದುರಿಸ್ಕೊಳ್ಬೇಕು. ಇದ್ರ ಜೊತೆಗೆ ಸ್ವಲ್ಪ ಬೇಕಿಂಗ್ ಸೋಡಾವನ್ನು ಸಹ ನೀವು ಹಾಕ್ಕೊಳ್ಳಿ. ಬೇಕಿಂಗ್ ಸೋಡಾ ಮತ್ತು ಟ್ಯಾಬ್ಲೆಟ್ ಎರಡನ್ನೂ ಸಹ ನೀವು ಹಾಕಿ ಒಂದು ಹತ್ತು ನಿಮಿಷ ಇರ್ಬೋದು ಅಥವಾ ಒಂದು ಅರ್ಧ ಗಂಟೆ ಆದರೂ ಸಹ ನೀವು ಇದನ್ನೇ ಬಿಟ್ಬಿಡಿ. ಯಾಕೆ ಅಂತ ಹೇಳಿದರೆ ಟ್ಯಾಬ್ಲೆಟಿನ ಸ್ಮೆಲ್ಲಿಗೆ ಜಿರಳೆಗಳು ತಮ್ಮ ಓಡಾಟವನ್ನು ಕಡಿಮೆ ಮಾಡ್ಕೊಳ್ತವೆ. ಸೊ ಹಾಗಾಗಿ ಸಿಂಕ್ಗಳಲ್ಲಿ ನಮಗೆ ಯಥೇಚ್ಛವಾಗಿ ಜಿರಳೆಗಳು ಹೊರಗೆ ಬರೋದ್ರಿಂದ ನೀವು ಈ ಒಂದು ಟ್ಯಾಬ್ಲೆಟ್ ಮತ್ತು ಸೋಡಾವನ್ನು ನೀವು ಸಿಂಕಿಗೆ ಹಾಕಿ ನೆಕ್ಸ್ಟ್ ನೀವು ಜಸ್ಟ್ ಒಂದು ಸ್ಕ್ರಬ್ಬರನ್ನು ತೆಗೆದುಕೊಂಡು ಹಾಗೆಯೇ ಜಸ್ಟ್ ವಾಶ್ ಮಾಡಿಕೊಂಡ್ರು ಸಾಕು, ತುಂಬಾ ನೀಟಾಗಿ ಸಿಂಕ್ಗಳು ಸಹ ಕ್ಲೀನ್ ಆಗುತ್ತೆ. ಅದ್ರ ಜೊತೆಗೆ ನಾವು ಬೇಕಿಂಗ್ ಸೋಡಾವನ್ನು ಬಳಸಿರೋದ್ರಿಂದ ಸಿಂಕ್ಗಳಲ್ಲಿ ಇರುವಂತಹ ಚಿಕ್ಕ ಪುಟ್ಟ ಹುಳಗಳೇನಾದ್ರು ಇತ್ತು ಅಂತ ಹೇಳಿದರೆ ಆ ಹುಳಗಳು ಸಾಯ್ತವೆ. ಜೊತೆಗೆ ಸಿಂಕ್ ಬ್ಲಾಕ್ ಆಗಿದೆ ಅಂತ ಹೇಳಿದರೆ ಸೋಡಾವನ್ನು ಹಾಕಿರೋದ್ರಿಂದ ಸಿಂಕ್ ಬ್ಲಾಕೇಜ್ ಏನಾರು ಆಗಿದೆ, ಈ ಒಂದು ಬ್ಲಾಕೇಜನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೂ ಸಹ ನಾವು ಈ ಸೋಡಾವನ್ನು ಸಹ ಬಳಸ್ಕೊಳ್ಬಹುದು. ನೆಕ್ಸ್ಟ್ ನೀವು ಇದನ್ನು ಚೆನ್ನಾಗಿ ಉಜ್ಕೊಂಡ್ಮೇಲೆ ಏನು ಮಾಡಿ ಅಂತ ಹೇಳಿದರೆ ಸ್ವಲ್ಪ ನೀವು ಇದಕ್ಕೆ ಬಿಸಿನೀರನ್ನು ಸೇರಿಸ್ಕೊಂಬಿಡಿ. ಟ್ಯಾಬ್ಲೆಟ್ ಮತ್ತು ಸೋಡಾವನ್ನು ಹಾಕಿ ನೀಟಾಗಿ ಎಲ್ಲವನ್ನು ಸಹ ಸ್ಕ್ರಬ್ಬರಿಂದ ಉಜ್ಕೊಂಡ್ಮೇಲೆ ನೀವು ಬಿಸಿ ನೀರನ್ನು ಸೇರಿಸ್ಕೊಂಬಿಡಿ. ಬಿಸಿ ನೀರನ್ನು ಹಾಕಿದ ಮೇಲೆ ಏನಾಗುತ್ತೆ, ಪೈಪಲ್ಲಿ ಏನಾದರೂ ಹುಳಗಳಿರ್ಬೋದು ಅಥವಾ ಸಿಂಕ್ ಏನಾದರೂ ಕಟ್ಟಿದರೆ ಎಲ್ಲವೂ ಸಹ ನೀಟಾಗಿ ಕ್ಲೀನ್ ಆಗುತ್ತೆ. ಜೊತೆಗೆ ಸಿಂಕ್ ಕೂಡ ಪಳಪಳ ಅಂತ ಹೊಳೆಯುತ್ತೆ. ಬೇಕಿದ್ರೆ ಒಂದ್ಸಲ ಟ್ರೈ ಮಾಡಿ. ಗೈಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ಒಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.